ಗೌರವಿಸುವಂತಹ ಈ ಕ್ರಮವನ್ನು ಈ ಹೊತ್ತು ನಾವು ಸಂತೋಷವಾಗಿ ಸ್ವೀಕಾರ ಮಾಡಿದರೂ ಕೂಡ ಆ ಕಲಾ ಮಾತೆಗೆ ಸಮರ್ಪಣೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ದೀರ್ಘ ಅವಧಿಯ ಐವತ್ತು ವರ್ಷಗಳ ಈ ತಿರುಗಾಟ ಯಾವ ರೀತಿ ನಡೆದು ಹೋಯಿತೋ ಗೊತ್ತಾಗುವುದಿಲ್ಲ. ಒಂದು ಸಂದರ್ಭ ಹೇಗೋ ಇದ್ದಂತಹ ದಿನಗಳು. ಯಾಕೆಂದ್ರೆ ನಮ್ಮ ಬಾಲಿಶದಲ್ಲಿ ಹನ್ನೆರಡನೇ ವರ್ಷದಲ್ಲಿ ಯಕ್ಷಗಾನ ಕ್ಷೇತ್ರಕ್ಕೆ ಕಾಲಿಟ್ಟವ ನಾನು. ಆ ಸಂದರ್ಭದಲ್ಲಿ ಟಿಕೆಟ್ನ ಯಕ್ಷಗಾನ ಇದ್ದದ್ದು ಹಿರಿಯರಿಗೆ ಗೊತ್ತಿರಬಹುದು. ಯಾವುದೇ ಕಲಾವಿದನಿಗೆ ಯಾವುದೇ ರೀತಿಯ ವ್ಯವಸ್ಥೆಗಳಿಲ್ಲ ಆ ಸಂದರ್ಭದಲ್ಲಿ. ಅಷ್ಟು ಕಷ್ಟ ಇತ್ತು ಜೀವನ. ಒಂದು ರಂಗಕ್ಕೆ ಬರುವಂತಹ ಪಾತ್ರವನ್ನು ನಾವೇನಾದರೂ ಹಿರಿಯ ಕಲಾವಿದರಿಂದ ಅವರ ಬಳಿಯಲ್ಲಿ ಅವರ ಸಮಯವನ್ನು ಕಾದು ಅವರು ಹೇಳಿದ್ದನ್ನು ಪುಸ್ತಕದಲ್ಲಿ ಬರೆದು ಅದನ್ನು ಅಧ್ಯಯನ ಮಾಡಿ ವೇದಿಕೆಯಲ್ಲಿ ಬಂದು ಮತ್ತೆ ಏನಾದರೂ ಹೇಳಬೇಕು, ಒಂದೆರಡು ತಪ್ಪುಗಳು ಬಂತು ಅಂತಾದರೆ ಮತ್ತೆ ಹೋಗಿ ಚೌಕಿಯಲ್ಲಿ ಕಣ್ಣೀರು ಹಾಕುವುದು, ಅವರಿಂದ ಮತ್ತೆ ಅದನ್ನು ಸರಿಪಡಿಸಿಕೊಳ್ಳುವುದು, ಇದೆಲ್ಲ ಸಂಪ್ರದಾಯಗಳಿತ್ತು. ಆ ರೀತಿಯಾಗಿ ಬಹಳಷ್ಟು ಕಷ್ಟಪಟ್ಟು ಮಾತ್ರ ಅಲ್ಲ, ಹೊಟ್ಟೆಯ ಹಸಿವು ಮಾತ್ರ ಅಲ್ಲ, ಯಕ್ಷಗಾನ ಕಲೆಯನ್ನು ಕಲಿಯುವ ಹಸಿವು ಇದ್ದ ಕಾರಣ ಭವಿಷ್ಯ ಆ ದೇವರು ನಮ್ಮನ್ನು ಈ ರೀತಿಯಾಗಿ ತಿರುಗಾಟದಲ್ಲಿ ತೊಡಗಿಸಿಕೊಂಡರು ಅಂತ ನನಗೆ ಅನ್ನಿಸುತ್ತಾ ಇದೆ. ಆದ್ದರಿಂದಲಾಗಿ ಈ ಮೇಳದ ಈ ವೇದಿಕೆಯಲ್ಲಿ ಹೆಚ್ಚಿನ ಪಾತ್ರಗಳನ್ನೆಲ್ಲ ನಿರ್ವಹಿಸಿದವನೇ, ಅನುಭವವನ್ನು ಮಾಡಿಕೊಂಡವನೇ, ಹಿರಿಯ ಕಲಾವಿದರಿಂದಲಾಗಿ ಸಂಗ್ರಹಿಸಿಕೊಂಡವನೇ, ಯಾವುದೇ ಪಾತ್ರವನ್ನು ಕೂಡ ಈ ಹೊತ್ತು ಮಾಡಬಲ್ಲೆ ಎಂಬಂತಹ ವಿಶ್ವಾಸವನ್ನು ಗಳಿಸಿಕೊಂಡವನೇ ಆಗಿದ್ದೇನೆ. ಆದ್ದರಿಂದಲಾಗಿ ಆ ಕಲಾಮಾತೆಯ ಪೂರ್ಣಾನುಗ್ರಹದಿಂದಲಾಗಿ ಈ ರೀತಿಯಾಗಿ ಬೆಳೆದು ಬಂದಿದ್ದೇನೆ. ಈ ವಿಷಯಕವಾಗಿ ಹತ್ತು ಹಲವು ಹೇಳುವಂಥ ಅಗತ್ಯ ಇಲ್ಲ. ಮಾನ್ಯದ ಈ ಪರಿಸರದಲ್ಲಿರುವಂತಹ ಈ ಇಲ್ಲಿರುವ ಎಲ್ಲರಿಗೂ ಗೊತ್ತಿದೆ, ಒಂದು ಸಂದರ್ಭದಲ್ಲಿ ಈ ಮಾನ್ಯ ಈ ಕೇರಳದ ನೀರ್ಚಾಲು, ಬದಿಯಡ್ಕ ಅಥವಾ ಮುಜಂಗಾವು, ಕುಂಬಳೆ ಈ ಏರಿಯಾದಲ್ಲಿ ಧರ್ಮಸ್ಥಳ ಮೇಳದ ಕಲಾವಿದರಂದ್ರೆ ಇಲ್ಲಿರುವಂತಹ ಹೆಚ್ಚಿನ ಬ್ರಾಹ್ಮಣರ ಮನೆಗೆ ನಾನು ಪ್ರದೇಶಕ್ಕೆ ಹೋದವನೇ. ಯಾಕಂದ್ರೆ ಕುಂಬಳೆ ಶ್ರೀಧರ್ ರಾಯರು, ಇವರೆಲ್ಲ ಉಮೇಶ್ ಅಣ್ಣ, ಇಂತಹ ಹಿರಿಯ ಕಲಾವಿದರೆಲ್ಲ ಇದ್ದಾಗ ನಾನು ಎಳೆಯವನಾಗಿದ್ದಾಗ ನನ್ನನ್ನು ಪ್ರತಿಯೊಬ್ಬರು ಕರ್ಕೊಂಡು ಹೋಗ್ತಿದ್ರು. ಈಗ ಅಂತ ನನಗೆ ನೆನಪಿಲ್ಲ ಯಾರ್ದಷ್ಟೇ. ಅಂತೂ ಯಕ್ಷಗಾನ ಕಲೆಯನ್ನು, ಅದು ಕೂಡ ತೆಂಕುತಿಟ್ಟಿನ ಕಲೆಯನ್ನು ಗೌರವಿಸುವಂತಹ ಹೃದಯ ಶ್ರೀಮಂತಿಕೆಯನ್ನು ಮೈಗೂಡಿಸಿಕೊಂಡಂತಹ ಕಲಾಭಿಮಾನಿಗಳಂತಹ ನಿಮ್ಮ ಮುಂದೆ ನಾನು ಇವತ್ತು ಶಿರಬಾಗುತ್ತಾ ಇದ್ದೇನೆ. ಮಾತ್ರ ಅಲ್ಲ, ಇಂದಿನ ದಿನ ನನ್ನ ವಿಷಯಕವಾಗಿ ಅಭಿನಂದನಾ ಭಾಷಣ ನೋಡುವಂತಹ ಈ ಯಕ್ಷಗಾನ ವಿದ್ವಾಂಸರಾಗಿರುವ, ಅರ್ಥಧಾರಿಗಳಾಗಿರುವ ಉಜಿರೆ ಅಶೋಕ ಭಟ್ರು ಅವರಿಂದ ಅಭಿನಂದನೆಯನ್ನು ಮಾಡಿಸಿಕೊಂಡಂತಹ ನಾನು ಧನ್ಯ ಅಂತ ಭಾವಿಸ್ತೇನೆ. ಮಾತ್ರ ಅಲ್ಲ, ಈ ಸನ್ಮಾನ ಕಾರ್ಯಕ್ರಮ ಈ ಹೊತ್ತು ಮಾನ್ಯ ಈ ಕುಟುಂಬಸ್ಥರಿಂದ ಆಗಬೇಕು ಎನ್ನುವಲ್ಲಿ ನಮ್ಮ ಮೇಳದ ಮ್ಯಾನೇಜರ್ ಗಿರೀಶ ಹೆಗಡೆಯವರು ಬಹಳ ಸಮಯಗಳಿಂದ ನಿರೀಕ್ಷೆ ಮಾಡ್ತಾ ಇದ್ದರು. ಅದನ್ನು ಈ ಹೊತ್ತು ರವಿಯಣ್ಣ ಸಂತೋಷವಾಗಿ ಒಪ್ಪಿಕೊಂಡು ನೆರವೇರಿಸಿದ್ದಾರೆ. ಅವರಿಗೂ ನಮಸ್ಕರಿಸುತ್ತಾ ಇದ್ದೇನೆ. ಮಾತ್ರವಲ್ಲ, ಇನ್ನು ಮುಂದೆ ರಂಗದಲ್ಲಿ ವೇಷಧಾರಿಯಾಗಿ ಕಾಣಿಸಿಕೊಳ್ಬೇಕಲ್ಲ, ಅದಕ್ಕೆ ಈಗಲೇ ತಡ ಆಯಿತು, ಹೆಚ್ಚು ಮಾತನಾಡುವುದಿಲ್ಲ. ಆ, ಯಕ್ಷಗಾನ ಗೆಲಿಗೆ ಮಾತಿನಿಂದ ವಿರಮಿಸುತ್ತಾ ಇದ್ದೇನೆ. ನಮಸ್ತೆ, ನಮಸ್ತೆ, ನಮಸ್ತೆ.